Hey guys, good morning. ಈ ವ್ಲಾಗ್ ನಾನು ಕ್ಯಾಪ್ಚರ್ ಮಾಡಿರೋದು ಯಾವತ್ತು ಗೊತ್ತಾ? ನವೆಂಬರ್ ಸೆವೆಂಟೀನ್ತ್ ಗೈಸ್, ಬೆಳಗಿನ ಜಾವ ಐದು ಗಂಟೆ ಹದಿನೆಂಟು ನಿಮಿಷಕ್ಕೆ ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅವತ್ತಿನ ವ್ಲಾಗ್ ಇದು. ಇಷ್ಟು ದಿನ ನಿಜಕ್ಕೂ ನನಗೆ ಟೈಮ್ ಇರಲಿಲ್ಲ ಗೈಸ್, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ. ಬಟ್ ನನಗೆ ಅಂಥದ್ರಲ್ಲೂ ನಾನು ಮಧ್ಯ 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 ತುಂಬಾ ವ್ಲಾಗ್ಸ್ ಎಡಿಟ್ ಮಾಡಿ ಹಾಕ್ತಾನೇ ಇದ್ದೀನಿ. ಬಟ್ ಸ್ಟಿಲ್ ಕಂಪ್ಲೀಟಾಗಿ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಸೊ ಕ್ಷಮೆ ಇರಲಿ. ಬಟ್ ತುಂಬ ಜನ ಖುಷಿ ಪಡ್ತೀರಾ ಇಲ್ಲ ಅಲ್ಲ? ಇಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಯಾರೂ ನಾನು ಇಲ್ಲ ಅಂದರೆ ಖುಷಿ ಪಡಲ್ಲ, ಇನ್ನು ಬೇಜಾರು ಮಾಡ್ಕೋತೀರಾ, ಅದು ನಂಗೆ ಚೆನ್ನಾಗಿ ಗೊತ್ತು. ಅದೇ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನೋಡಬೇಕು ಗಾಯ್ಸ್, ನಾನು ಇಲ್ಲ ಅಂದರೆ ಫುಲ್ ಖುಷಿಯಾಗಿರ್ತಾರೆ, ಪಾರ್ಟಿ ಸಹ ಮಾಡೋ ಥರ ಇರ್ತಾರೆ. Just jokes apart, but the thing is ಅಲ್ಲಿ ಕಾಲು ಎಳೆಯೋದು, ಉಗಿಯೋದು, ಉಗಿಸ್ಕೊಳ್ಳೋದು ಎಲ್ಲ ಕಾಮನ್ ಅಲ್ಲ. ಸೊ ನಂಗೆ ಅಭ್ಯಾಸ ಆಗಿಬಿಟ್ಟಿದೆ. ಆದರೂ ಸಹ ನನ್ನ ವ್ಯಕ್ತಿತ್ವ ಅದು ಅಲ್ಲ. ಅವ್ರು ಹಂಗೆ ಆಡ್ತಾರೆ ಅಂದ್ಬಿಟ್ಟೆ ನಾನು ಉಗಿತೀನಿ, ಅಷ್ಟು ಬಿಟ್ಟರೆ ನಾನು ಆ್ಯಕ್ಚುಲಿ ತುಂಬಾ ಏನದು ತೂಕವಾಗೇ ಇರ್ತೀನಿ. ನನ್ನ ವಿಷಯಕ್ಕೆ ಯಾರಾದರೂ ಬಂದರೆ ಅಷ್ಟೇ ನಾನು ಅವ್ರಿಗೆಲ್ಲ ಅನ್ನೋದು, ಅದು ಬಿಟ್ಟರೆ ನನ್ನ ಪಾಡಿಗೆ ನಾನು ಇರ್ತೀನಿ. ಸೊ ಆ ಮೆಂಟ್ಯಾಲಿಟಿ ನಂದು. ಇವತ್ತಿನ ದಿನ ಇಷ್ಟು ಬೇಗ ಯಾಕೆ ಎದ್ದೆ ಗೊತ್ತಾ ಗೈಸ್? ನನ್ನ ಗಂಡ ಅಕೌಂಟ್ಸ್ ಸರಿಗಿಲ್ಲ, ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಉಗಿದಿದ್ದ. ಹಾಗಾಗಿ ಇಷ್ಟು ಬೆಳಗ್ಗೆನೇ ಎದ್ದು ನಾನು ಅಕೌಂಟ್ಸ್ ಮಾಡಿ ಇವಾಗ ನಾನು ಏನದು ಬಟ್ಟೆ ಎಲ್ಲ ತೊಗೊಂಡು ಬ್ಯಾಕ್ ಸೈಡ್ ಹೋಗ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ಬೆಳಗಿನ ಜಾವದ ಕತೆ.
Good morning guys. Hi hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ತಲೆನೋವು ಸ್ಟಾರ್ಟ್ ಆಯಿತು ಗೈಸ್. ಯಾಕೆ ಗೊತ್ತಾ? ನಿನ್ನೆ ನನ್ನ ಹಸ್ಬೆಂಡು ಅಕೌಂಟ್ಸ್ ಕಂಪ್ಲೀಟ್ ಇಲ್ಲ ಕಂಪ್ಲೀಟ್ ಇಲ್ಲ ಅಂದ್ಬಿಟ್ಟು ರಾತ್ರಿ ಕಯ ಗಯ ಕಯ ಮಾಡಿದ್ದ. ಸೊ ಬೆಳಗ್ಗೆ ಬೇಗ ಎದ್ದೆ, ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಮೇ ಬಿ ನಾಲ್ಕು ನಾಲ್ಕೂವರೆ ಐದು ಗಂಟೆ ನಾನು ಮರ್ತುಬಿಟ್ಟೆ, ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಎಲ್ಲ ಟ್ಯಾಲಿ ಮಾಡ್ತಾ ಇದ್ದೆ, ಇಷ್ಟೊತ್ತಾಯಿತು, ಆರು ಕಾಲಾಯಿತು. ಎಷ್ಟು ಹಾನೆಸ್ಟಾಗಿ ಎಷ್ಟು ಮಾಡಿದ್ರೂ ಪ್ರಯೋಜನ ಇಲ್ಲ ಗೈಸ್. ಅದಕ್ಕೇ ನಾನು ಡಿಸೈಡ್ ಮಾಡಿದ್ದೀನಿ, ಇನ್ಮೇಲೆ ನಾನು ಅಕೌಂಟ್ಸ್ ಮಾಡಲ್ಲ, let them do. ನಮ್ಮ ರೆಸಾರ್ಟಲ್ಲಿ ಏನು ವರ್ಕರ್ಸ್ ಇದ್ದಾರಲ್ಲ, ಆಫೀಸ್ ಸ್ಟಾಫು, ಅವರೇ ಮಾಡಲಿ ಅಂತ. ನಾನು ಏನೇನು ಎಕ್ಸ್ಪೆನ್ಸ್ ಮಾಡ್ತೀನಿ ಎಲ್ಲನೂ ಅವರಿಗೆ ಸೆಂಡ್ ಮಾಡ್ತೀನಿ. ಆ್ಯಂಡ್ the what ever ಅಲ್ಲೇನೇನು income ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ, ಸೊ ಅಲ್ಲೇ ಇರುತ್ತೆ. ಸೊ ಎಲ್ಲ ಅವರೇ ಮಾಡಲಿ. ಆ್ಯಂಡ್ ಅವ್ರ ಹತ್ರ ನನ್ನ ಹಸ್ಬೆಂಡು ಲೆಕ್ಕ ತೆಗೀಲಿ.
I really wanted to see that, ಹೇಗೆ ಲೆಕ್ಕನ ತೆಗಿತಾನೆ ಅಂತ. Because ತುಂಬ ಇರುತ್ತೆ guy's, ತುಂಬ ಇರುತ್ತೆ. It's like ನಾನು ಎಲ್ಲದಕ್ಕೂ ಖರ್ಚು ಮಾಡಬೇಕು, ಅದನ್ನು ಪ್ರತಿಯೊಂದು ಬರೀಬೇಕು. ಅದು ಅವ್ನಿಗೆ ಅರ್ಥನೇ ಆಗಲ್ಲ. ಪ್ರತಿಯೊಂದು ಅಲ್ಲೇ ಇರುತ್ತೆ, ಆದರೂ ಸಹ ಮಿರರ್ ಥರ ಇರಬೇಕು, ಮಿರರ್ ಥರ ಇರಬೇಕು ಅಂತಾನೆ. How is it possible? ಪ್ರತಿಯೊಂದು ಲೆಕ್ಕ ಇದ್ದರೆ ಅದು ಮಿರರ್ ಥರನೇ, ಬಟ್ ಎಲ್ಲದೂ ಅಲ್ಲೇ ಡಿಸ್ಕ್ರಿಪ್ಷನ್ ಮಾಡೋಕ್ಕಾಗಲ್ಲ. ಇನ್ನೊಂದು ಬುಕ್ಕಿಗೆ ಅವ್ನಿಗೆ ಹೋಗೋಕ್ಕಾಗಲ್ವಂತ ನೋಡೋಕ್ಕೆ. ಸೊ ನನಗೆ I feel like crying. ಶೇ, ಏನು ಮಾಡಿದ್ರು ಇಷ್ಟೇನಾ ಅಂತ. But I am strong. ಬನ್ನಿ, ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. Let them do. ಅವ್ರ ಕಡೆಯಿಂದನೇ ತೆಗೀಲಿ, ಅವಾಗ ಗೊತ್ತಾಗತ್ತೆ. ತುಂಬಾ ಇದೆ guy's, ನಾವು ಅಂದ್ಕೊಂಡಂಗೆ ಯಾರೂ ಅಲ್ಲ ವರ್ಕರ್ಸು. ಸ್ವಲ್ಪ ಒಂದು ಕೆಲಸ ಲೈಕ್ ಅಡಿಷನ್ ಅಂತ ಅಂದರೆ ಅವರು ಹಿಂಗೆ ಮುಖ ಮುರಿತಾರೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಬೇಕಾದ್ರೆ ಸುಮ್ಮನೆ ಕೂತಿರ್ತಾರೆ. ನಾವು ಒನ್ ಅವರ್ ಕರೆಕ್ಟಾಗಿ ಕೆಲಸ ಕೊಟ್ಬಿಟ್ರೆ ಅವ್ರ ಮುಖ ನೋಡೋಕ್ಕಾಗಲ್ಲ. ಅಂಥದ್ರಲ್ಲಿ ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿ ಇವ್ರುಗಳ ಹತ್ರ ಎಲ್ಲ ಅನ್ನಿಸ್ಕೋಬೇಕಾ ಅಂತ ನನಗೆ ಕ್ವಶನ್ ಮಾರ್ಕ್ ಆಗ್ತಾ ಇದೆ. But whatever, I have decided, I am strong. Yes, I am strong. So ಇವತ್ತು ನಾನು ಬ್ರೇಕ್ಫಾಸ್ಟ್ ಏನು ಮಾಡೋಣ ಅಂದ್ಕೊಂಡಿದ್ದೀನಿ, ಪುಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನನಗೆ ಅಂತ ಮನೆಗೇನು ಸಾಮಾನು ತಗೊಂಡೇ ಬಂದಿಲ್ಲ guy's, ತುಂಬ ದಿನ ಆಯಿತು. ಸೊ ಒಂದಿದ್ರೆ ಒಂದಿಲ್ಲ, ಅದಕ್ಕೇ ಪಲಾವ್ ಮಾಡೋಕ್ಕೆ ಎಲ್ಲ ಇದೆ, ವೆಜಿಟೇಬಲ್ಸ್ ಎಲ್ಲ ಇದೆ, ಹೇಗೂ ರೆಸಾರ್ಟ್ಸ್ ಎಲ್ಲ ಇಲ್ಲೇ ಇರುತ್ತಲ್ಲ. ಸೊ ಪಲಾವ್ ಮಾಡಿಬಿಡ್ತೀನಿ. ಅಳಬಾರ್ದು, ಸ್ಟ್ರಾಂಗ್ ಆಗಿರಬೇಕು. ನಾನು ಅಳಲ್ಲ guy's, I am strong. ಲೆಕ್ಕ ತಾನೆ, ಎಲ್ಲ ಅಲ್ಲೇ ಇದೆ, ನೋಡ್ಕೊ ಅಂದರೆ ಅವನಿಗೇನು ಗೊತ್ತಾಗಲ್ಲ, ಎಲ್ಲ ಅಲ್ಲೇ ಇದೆ. ಆಯಿತು, ನೀನು ಮಾಡಿಸ್ಕೊ ಅಂತ ಹೇಳಿದ್ದೀನಿ, ನಾನು ಮಾಡ್ತೀನಿ. ಆದರೆ ಇಷ್ಟು ಕಷ್ಟಪಟ್ಟು ಅವನ ಜೊತೆ ಅನ್ನಿಸ್ಕೊಂಡು ಮಾಡೋ ನೆಸೆಸಿಟಿ ಇಲ್ಲ. Because ಅವ್ರಿಗೆಲ್ಲ ಏನೇನು ಬೇಕು ಎಲ್ಲ ನಾನು ಕೊಟ್ಬಿಟ್ಟಿರ್ತೀನಿ ಅಲ್ಲ, ಅವ್ರು ರೆಡಿ ಮಾಡ್ಕೊಳ್ಳಿ. ನಾನು ನನ್ನ ಸಮಾಧಾನಕ್ಕೆ ನಾನು ನನ್ನ ಎಂಟ್ರೀಸ್, ನನ್ನ ಇದನ್ನು ನಾನು ಮಾಡ್ತೀನಿ. ಹಾಗನ್ಬಿಟ್ಟು ಅವ್ನು ಅಂದ ಅಂದ್ಬಿಟ್ಟು ನಾನು ಬಿಟ್ಬಿಡಲ್ಲ. ಅವ್ರವ್ರ ಹತ್ರ ತೆಗೀಲಿ, ಕೆಲಸ ತೆಗ್ದಾಗಲೇ ಗೊತ್ತಾಗೋದು ಯಾರ್ಯಾರು ಹೇಗೆ ಹೇಗೆ ಅಂತ. ಆಗಲೇ ಅವನಿಗೆ ಗೊತ್ತಾಗೋದು ನನ್ನ ಹೆಂಡತಿ ಎಷ್ಟು ಕಷ್ಟಪಟ್ಟಿದ್ದನ್ನೆಲ್ಲ ಮಾಡ್ತಿದ್ದಾಳೆ ಅಂತ.
ಅವ್ರ ಜೊತೆ ಗುದ್ದಾಡ್ಲಿ, ಗೊತ್ತಾಗತ್ತೆ. ಬನ್ನಿ, ನಾವೀಗ ಬಟ್ಟೆ ನೆನೆ ಹಾಕ್ಬಿಟ್ಟು ಹೋಗೋಣ. ಬಟ್ಟೆ ನೆನೆ ಹಾಕಿ ಆಯಿತು. ವಾಟರ್ ಆನ್ ಮಾಡಿದ್ದೀನಿ. ಮೇಲ್ಗಡೆ ಟ್ಯಾಂಕಿಗೆ ವಾಟರ್ ಆನ್ ಮಾಡಿದ್ದೀನಿ, because ನಾನು ಅಲ್ಲಿ ಒಳಗಡೆ ಆಕ್ವಾಗಾರ್ಡ್ ಆನ್ ಮಾಡಬೇಕು. ನೀರು ತುಂಬ ಇದೆಯೋ, ಅರ್ಧ ಇದೆಯೋ, ಖಾಲಿ ಇದೆಯೋ ಒಂದು ಗೊತ್ತಾಗಲ್ಲ ಗೈಸ್. ಆಮೇಲೆ ಏನಾಗುತ್ತೆ ಗೊತ್ತಾ, ಇಲ್ಲಿ ನೀರಿಲ್ಲ ಅಂದರೆ ಮಡ್ ವಾಟರ್ ಕೈಂಡ್ ಆಫ್ ಅಥವಾ ಏನಾದ್ರು ಇರ್ಬೋದು, ಸ್ವಲ್ಪ ಡಸ್ಟ್ ಇರುತ್ತೆ ಅಲ್ಲ ಆ ಬಾಟಮ್ ರೆಸಿಡ್ಯೂದು. ಸೊ ಅದೆಲ್ಲ ಬಂದು ಸ್ಟ್ರಕ್ ಆಗಿ ಬೇಗ ವಾಟರ್ ಪ್ಯೂರಿಫೈಯರ್ ಕೆಟ್ಟೋಗ್ತಾ ಇದೆ. ಸೊ ಸಮ್ಟೈಮ್ಸ್ ನಂಗೆ ಗೊತ್ತೇ ಆಗಲ್ಲ, ನೀರು ಬರ್ತಾ ಇರಲ್ಲ, ಅಲ್ಲಿ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಸೊ ಹಾಗೆ ಆಗೋದು ಬೇಡ ಅಂದ್ಬಿಟ್ಟು ನಾನೇ ಇನಿಷಿಯೇಟಿವ್ ತೊಗೊಂಡಿದ್ದೀನಿ. ಒಂದು ಸಲ ಮೋಟರ್ ಆನ್ ಮಾಡಿ ಅದನ್ನು ಫಿಲ್ ಮಾಡಿ ಆಮೇಲೆ ನಾನು ಅಕ್ವಾಗಾರ್ಡ್ನ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ನಮಗೆ ನಾವೇ ಒಂದೊಂದು ಕಲಿಬೇಕಾಗತ್ತೆ ಗಾಯ್ಸ್, ಅದಕ್ಕೋಸ್ಕರ. ಬನ್ನಿ, ಈಗ ತಿಂಡಿಗೆ ಏನೇನು ಬೇಕು ಪ್ರಿಪ್ರೇಷನ್ಸು ಮಾಡ್ಕೊಳ್ಳೋಣ. ಆಮೇಲೆ ಬಂದು ಬಟ್ಟೆ ಒಗೆಯೋಣ. ಮತ್ತೆ ಬಂದು ಮೋಟರ್ ಆನ್ ಆಫ್ ಮಾಡಬೇಕು. ಓ, ತುಂಬ್ತು ಗೈಸ್. ಅದು ಎಕ್ಸೆಸ್ ಓವರ್ಫ್ಲೋ ಆಗಿಬಿಟ್ರೆ ಇಲ್ಲೆಲ್ಲ ಬಂದ್ಬಿಡುತ್ತೆ. ಫಸ್ಟ್ ಆಫ್ ಮಾಡಿಬಿಡೋಣ. ಆಯ್ತು ಇಲ್ಲಿ ನೋಡಿ, ಎಲ್ಲಾಯ್ತು ನೀರು? ಹಾಂ, ಅಲ್ಲಿ ಬರ್ತಾ ಇದೆ ನೋಡಿ. ಸೊ ನಾವೀಗ ಆರಾಮಾಗಿ ಬೇರೆ ಕೆಲಸ ಮಾಡ್ಕೊಳ್ಳೋಣ. ಹ್ಞೂ, ಬನ್ನಿ. ಎಲ್ಲಿ ನೋಡಿ ಗೈಸ್, ನಮ್ಮನೆ ಕಪ್ಪೆ ಎಲ್ಲೆಲ್ಲೆಲ್ಲ ಹೋಗುತ್ತೆ ಅಂತ. ಒಯ್ ಕಪ್ಪೆ.
ನಮ್ಮ ಮನೇಲಿ ಇಂಥ ಪ್ರಾಣಿ ಇಲ್ಲ ಅಂತ ಇಲ್ಲ ಗೈಸ್. ನೋಡಿ ಕಪ್ಪೆ ಹೆಂಗ್ ಓಡಾಡ್ತಾ ಇದೆ, ಎಲ್ ಬೇಕಲ್ಲಿ ಓಡಾಡುತ್ತೆ ಗೈಸ್. ಇವನ್ ನಮ್ಮನೆ ಮೇಲ್ಗಡೆ ರೂಮಲ್ಲೂ ಸಹ ಹಂಗೆ ಇರುತ್ತೆ. ಬಾತ್ರೂಮಿಗೆ ಹೆಂಗೋ ಮಾಡಿ ಬಂದ್ಬಿಟ್ಟು ಸೇರ್ಕೊಂಡ್ಬಿಡುತ್ತೆ ಗೈಸ್, ಹೋಗೋದೇ ಇಲ್ಲ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಸರ್ಕಸ್ ಮಾಡ್ತಾ ಇರುತ್ತೆ ಗೊತ್ತಾ. ಬನ್ನಿ ಗೈಸ್, ಇದನ್ನ ನೋಡ್ಕೊಂಡ್ ಕೂತ್ಕೊಂಡ್ರೆ ತಿಂಡಿ ಯಾರ್ ಮಾಡ್ತಾರೆ? ನಾನೇ ಮಾಡ್ಬೇಕು. ಆಮೇಲೆ ಕಪ್ಪೆ ಬೈದಂಗ್ ಬೈದು ಬಿಡ್ತಾರೆ. ಇವತ್ತು ತಿಂಡಿ ಏನ್ ಮಾಡ್ತಾ ಇದ್ದೀನಿ ಗೊತ್ತಾ? ಎನಿ ಗೆಸ್ಸಿಂಗ್ಸ್? ಇವತ್ತಿನ ದಿನ ನಾನು ಪುಲಾವ್ ಮಾಡೋಣ ಅಂತ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನ್ ಪ್ರಿಪ್ರೇಷನ್ಸ್ ಬೇಕು ಎಲ್ಲ ಮಾಡ್ಕೊಳ್ಳೋಣ. ಆಲ್ರೆಡಿ ಗ್ರೀನ್ ಪೇಸ್ಟ್ ಮಾಡಿಟ್ಟಿದ್ದೀನಿ ನೋಡಿ, ಆ್ಯಂಡ್ ವೆಜಿಟೇಬಲ್ಸ್ ಸಹ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನ ಒಗ್ಗರಣೆ ಹಾಕ್ಬಿಟ್ಟು ಪಲಾವ್ ಮಾಡೋದೊಂದೇ ಬಾಕಿ.
ವಾವ್ guy's, ಕಲರ್ ನೋಡ್ತಾ ಇದ್ದೀರಾ, ಏನ್ ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ. ಡಾರ್ಕ್ ಗ್ರೀನ್ ಮಸಾಲ ಅಂಡ್ ತುಂಬಾ ಸ್ಪೈಸಿ ಆಗಿ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಆ ತುಂಬಾ ಚೆನ್ನಾಗಿದೆ ಮಸಾಲ, ಅದು ಘಮ ಘಮ ಗೊತ್ತಾ. ಸೊ ಅದು ಅಲ್ಲಿರ್ಲಿ, ಬನ್ನಿ ನಾವು ಬಿಸಿ ಬಿಸಿ ಕಾಫಿ ಕುಡಿಯೋಣ. ಯಾಕೆಂದ್ರೆ ಹೆಡ್ಡೇಕ್ ತುಂಬಾನೇ ಇದೆ. ನನ್ ಗಂಡ ನೆನ್ನೆ ಅಂದಿದ್ದ ಅಲ್ಲ ಅಂತಾನೆ ಇರ್ತಾನೆ, ಬಟ್ ಅದನ್ನ ನೀವು ತುಂಬಾ ಯೋಚನೆ ಮಾಡಿ ಮನ್ಸಿಗೆ ತಗೊಂಡು ನನ್ಗೆ ತಲೆನೋವು ಬಂದ್ಬಿಟ್ಟಿದೆ. ಹಂಗಾಗಿ ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ತಲೆನೋವು ಹೋಗಿಸ್ಕೊಳ್ಳೋಣ. ಅಂಡ್ ಇನ್ನೊಂದ್ ವಿಷಯ ಏನ್ ಗೊತ್ತಾ, ಆ ತಲೆಗೆ ಅಮೃತಾಂಜನ್, ತಲೆಗೆ ಇನ್ the sense ಹಣೆಗೆ ಅಮೃತಾಂಜನ್ ಹಚ್ಕೊಂಡು ಬಿಸಿ ಬಿಸಿ ನೀರಲ್ಲಿ ಹೆಡ್ ಬಾತ್ ತಗೊಂಡ್ರೆ ತಲೆನೋವು ಕ್ಷಣಾರ್ಧದಲ್ಲಿ ಮಾಯ ಆಗತ್ತೆ. ಬೇಕಾದ್ರೆ ಒಂದ್ಸಲ ಟೆಸ್ಟ್ ಮಾಡಿ ನೋಡಿ, ಆಮೇಲೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ ಅದು ವರ್ಕ್ ಆಗುತ್ತೋ ಇಲ್ವೋ ಅಂತ. ಆಯ್ತಾ? ಬನ್ನಿ ಇವಾಗ ನಾವು ಬೇರೆ ಕೆಲ್ಸನ ಮಾಡೋಣ.
ತಿಂಡಿ ರೆಡಿ ಆಯಿತು, ಬಿಸಿನೀರನ್ನ ಕಾಯಿಸಿ ಇಟ್ಟೆ. ಇವಾಗ ಹೋಗಿ ಬಟ್ಟೆ ವಾಶ್ ಮಾಡ್ಕೊಂಡು ಬಂದುಬಿಡೋಣ. ಇವತ್ತು ನಾನು ಬೇಗ ರೆಸಾರ್ಟ್ ಕಡೆಗೆ ಹೋಗಬೇಕು, because ಒಂದು ಸರ್ಪ್ರೈಸ್ ಇದೆ ನನಗೆಲ್ಲ ನಿಮಗೆ. ಸೊ ನಾನು ಅದೇನು ಅಂತ ಹೇಳ್ತೀನಿ. ಫಸ್ಟು ಹೋಗಿ ನಾನು ಬಟ್ಟೆ ಎಲ್ಲ ವಾಶ್ ಮಾಡ್ತೀನಿ, ಅದಾದಮೇಲೆ ತಿಂಡಿ ಎಲ್ಲ ಕೊಡಬೇಕು, ಮತ್ತು ಹೋಗಿ ಸ್ವಲ್ಪ ಸಾಮಾನು ತರೋದಿದೆ, ಅದೆಲ್ಲ ಮಾಡಬೇಕು. ಸೊ ಒಂದೊಂದಾಗಿ ಮುಗಿಸ್ಕೊಂಡು ಬಿಡೋಣ. ಆ್ಯಂಡ್ ಮೋರ್ ಓವರ್ ನಮ್ಮ ಚಿಂಟುಗೆ ಸ್ವಲ್ಪ ಹುಷಾರಿಲ್ಲ, ವಾಮಿಟಿಂಗ್ ಆಗ್ತಾಯಿದೆ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಅವ್ರ ಕ್ಲಾಸಲ್ಲಿ ಫುಡ್ ಫೆಸ್ಟಿವಲ್ ಆಯಿತು, ಏನದು ಝೀರೋ ಗ್ಯಾಸ್ ಯೂಸ್ ಮಾಡಿ ಮಾಡೋ ಅಂಥದ್ದು. ಸೊ ಏನೇನೋ ತಿನ್ಬಿಟ್ಟ ಅನಿಸುತ್ತೆ. ಆ್ಯಂಡ್ ನಾನು ಸಹ ಹೊರಗಡೆ ಗೋಲ್ಗಪ್ಪ ಎಲ್ಲ ಕೊಡಿಸ್ಬಿಟ್ಟಿದ್ದೆ. ಸೊ ಯಾವುದು ರಿಯಾಕ್ಷನ್ ಆಗಿದೆ ಅಂತ ಗೊತ್ತಿಲ್ಲ, ಬಟ್ ಅವನಿಗೆ ಹುಷಾರಿಲ್ಲ ಲೈಟಾಗಿ, ಅಂದರೆ ಅಷ್ಟೊಂದು ತೋರಿಸ್ಕೋತಾ ಇಲ್ಲ. ಬಟ್ ಏನು ತಿಂದಿದ್ದು ನಿಲ್ತಾ ಇಲ್ಲ. ಅವನಿಗೆ ಆಗಲ್ಲ, ಹೇಳ್ತೀನಿ ಆಳು ಮುಳು ತಿನ್ಬೇಡ ಅಂತ, ಆದರೂ ಬಾಯಿ ಚಪ್ಪಲ ಅಂತಿದ್ದಕ್ಕೆ ಎಲ್ಲ ತಿನ್ನತ್ತೆ. ಸೊ ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ. ಇವತ್ತು ಇವತ್ತು ಅವನ ಸಿಚುಯೇಷನ್ಸ್ ಕಂಡೀಷನ್ಸ್ ಮೇಲೆ ನಾನು ಅವನಿಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕೋ ಬ್ಯಾಡವೋ ಅಂತ ಡಿಸೈಡ್ ಮಾಡ್ತೀನಿ. ಸದ್ಯಕ್ಕೆ ಮಲ್ಕೊಂಡಿದ್ದಾನೆ, ಬರಲಿ ಅವನಾಗವನೇ ಕೆಳಗಡೆ ಇಳಿದು ಬರೋ ತನಕ ನಾನಾಗ ನಾನೇ ಹೋಗಿ ಡಿಸ್ಟರ್ಬ್ ಮಾಡಲ್ಲ. ಸೊ ಬನ್ನಿ ಇವಾಗ ಹೋಗಿ ಬೇಗ ಬೇಗ ಬಟ್ಟೆ ಒಗೆದ್ಬಿಡೋಣ. ಬಟ್ಟೆ ಎಲ್ಲ ಒಗ್ದಾಯ್ತಲ್ಲ guy's, ಎಷ್ಟು ಬಟ್ಟೆ ಇರುತ್ತೆ ನೋಡಿ. ನಮ್ಮನೆ ಅಂತೂ ಬಟ್ಟೆ ಅದಾಗದೇ ಆಟೋಮೆಟಿಕ್ಕಾಗಿ ಉತ್ಪತ್ತಿ ಆಗುತ್ತಾ ಅಂತ ಅನ್ನಿಸ್ಬಿಡುತ್ತೆ. ದಿನ ಇಬ್ಬಿಬ್ರು ಬಟ್ಟೆ ಒಗಿತೀವಿ, ಆದರೂ ಸಹ ಇಷ್ಟೊಂದಿರುತ್ತೆ. ಯಪ್ಪ ಸಾಕು ಸಾಕಾಗಿ ಹೋಗುತ್ತೆ. ಈ ಬಟ್ಟೆ ಕೆಲಸ ಮುಗಿದ್ರೆ ಫುಲ್ ನನಗೆ ಡೇ ಫುಲ್ ಈ ಕಡೆ ಬ್ಯಾಕ್ ಸೈಡ್ ಬಂದು ಬೇರೆ ಇನ್ನೇನು ಕೆಲಸ ಇರೋದಿಲ್ಲ. ಸೊ ಬೆಳ ಬೆಳಗ್ಗೆನೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಫ್ರೀ ಆಗಿಬಿಡ್ತೀನಿ. ಮತ್ತು ಅಷ್ಟು ರಿಸ್ಕ್ ಅನ್ಸಲ್ಲ guy's, ಬೇರೆ ಕೆಲಸಗಳನ್ನ ಆರಾಮಾಗಿ ಮಾಡ್ಕೊಬೋದು. ಸೊ ಬನ್ನಿ ಹೋಗೋಣ.
ವಾವ್, ಎಷ್ಟು ಚಂದ ಇದೆ ನೋಡಿ, ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ. ಬಿಲ್ಡಪ್ಪ ಇಲ್ಲ guy's, ಬಿಲ್ಡಪ್ ಅಲ್ಲ, ನಿಜಕ್ಕೂ ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿ ಆಗಿದೆ. ಅಂಡ್ ರೆಸಿಪಿ ಬೇಕು ಅಂದ್ರೆ ನಂಗೆ ಕಮೆಂಟ್ ಮಾಡಿ ಆಯ್ತಾ. ನೆಕ್ಸ್ಟ್ ಟೈಮ್ ಯಾವಾಗ್ಲಾದ್ರೂ ರೆಸಿಪಿ ಶೇರ್ ಮಾಡ್ತೀನಿ. ಬಟ್ ರೈಟ್ ನಾವು ಸೂಪರ್ ಆಗಿದೆ ಗೈಸ್, ನೋಡೋಕ್ಕೂ ಚಂದ, ತಿನ್ನೋಕ್ಕೂ ಚಂದ. ಅಂಡ್ ಇದ್ರ ಜೊತೆಗೆ ರಾಯ್ತಾ ಇದ್ರೆ ಸೂಪರ್ ಆಗಿರುತ್ತೆ ಅಲ್ವಾ. ಬನ್ನಿ ಅದನ್ನು ಸಹ ಮಾಡಿದೀನಿ ನೋಡಿ. ಇದಕ್ಕೆ ಏನಿಲ್ಲ ಗೈಸ್, ಮೊಸರುಗೆ ಈರುಳ್ಳಿ ಮತ್ತೆ ಟೊಮೊಟೊ ಒಂದ್ ಸ್ವಲ್ಪ ಉಪ್ಪು ಹಾಕಿದ್ರೆ ರಾಯ್ತಾ ರೆಡಿ. ಸೊ ಇದಿದ್ರೆ ನನ್ನ ಹಸ್ಬೆಂಡ್ ಸ್ವಲ್ಪ ಚೆನ್ನಾಗ್ ತಿಂತಾನೆ ಅಂತ ಅಷ್ಟೇ ಮಾಡ್ತೀನಿ. ನನ್ ಮಗ ಅಂತೂ ತಿನ್ನೋದೇ ಇಲ್ಲ, ನಾನು ಏನ್ ತಿನ್ನಲ್ಲ. ನನ್ ಹಸ್ಬೆಂಡ್ ಸ್ವಲ್ಪ ಬಿಡ್ತಾನೆ ಅಲ್ಲ, ಅದನ್ನ ತಿನ್ಕೋತೀನಿ ಅಷ್ಟೇ. ನನ್ಗೇನ್ ಅಷ್ಟು ಇಷ್ಟ ಆಗಲ್ಲ, ಬಟ್ ನನ್ ಹಸ್ಬೆಂಡ್ಗೆ ಇಷ್ಟ ಅಂತ ಮಾಡ್ತೀನಿ. ಅಂಡ್ ಬನ್ನಿ ಇವಾಗ ನನ್ ಹಸ್ಬೆಂಡ್ಗೆ ತಿಂಡಿನ ತಗೊಂಡೋಗಿ ಕೊಡೋಣ. ಅಂಡ್ ಏನಂತಾನೆ ಅಂತ ನೋಡೋಣ. ಅನ್ನೋದು ಗಿನ್ನೋದು ಎಲ್ಲ ಕನ್ಸಿನ ಮಾತು. ಅವನೇನ್ ಯಾವತ್ತು ಚೆನ್ನಾಗಿದೆ ಅಂತಾನೂ ಹೇಳಲ್ಲ, ಚೆನ್ನಾಗಿಲ್ಲ ಅಂತಾನೂ ಹೇಳಲ್ಲ. ಚೆನ್ನಾಗಿದ್ರೆ ಫುಲ್ ತಟ್ಟೆ ಖಾಲಿ ಮಾಡ್ತಾನೆ, ಸಮ್ಟೈಮ್ಸ್ ಚೆನ್ನಾಗಿಲ್ಲ ಅಂದ್ರೆ ಇಲ್ಲ ಅಷ್ಟೇ.
ನಮ್ಮ ಚಿಂಟು ತಿಂದಿದ್ದೆಲ್ಲ ವಾಂತಿ ಮಾಡ್ತಾ ಇದ್ದಾನೆ ಗಬುಕ್ ಗಬುಕ್ ಅಂತ. ಸೊ ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ ಅಂತಾನೆ. ನಾನು ಏನು ಕೊಡಲಿ ಗೈಸ್? ಬನಾನ ತಿನ್ನು ಅಂದರೆ ತಿನ್ನಲ್ಲ ಅಂತಾನೆ, ಪೊಮೊಗ್ರೊನೇಟ್ ಬಿಡಿಸ್ಕೊಡ್ತೀನಿ ಅಂದರೂ ಬೇಡ ಅಂತಾನೆ, ಆಮೇಲೆ ನಿಂಗೆ ಟೈಮ್ ಇಲ್ಲ ಅಮ್ಮ ಅಂತಾನೆ. ಸೊ ಅದೊಂದು ಬಿಡಿಸ್ಕೊಡ್ಬೇಕು. ಆಮೇಲೆ ಇನ್ನೇನಿದೆ, ಹಾಂ ಸೀಬೆ ಹಣ್ಣಿದೆ, ಅದು ಅವನಿಗೆ ಬೇಡವಂತೆ. ಹಾಗಾಗಿ ಕುಕ್ಕುಂಬರ್ ಇದೆ, ಸೊ ಅದನ್ನು ತಿನ್ನು ಮಗನೇ ಅಂತ ಹೇಳಿದೆ. ಹಾಂ ಅಂದ. ಅದಕ್ಕೋಸ್ಕರ ಕುಕ್ಕುಂಬರ್ನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ತಿನ್ನಿಸ್ಬಿಟ್ಟು ಅವನ ಹೊಟ್ಟೆನ ಫಿಲ್ ಮಾಡಿಸ್ಬೇಕು. ಪಾಪ ಗೈಸ್, ನಂಗೆ ಗೊತ್ತು ಅವನಿಗೆ ಹೊಟ್ಟೆ ಹಸಿಯುತ್ತೆ ಅಂತ. ನಾ ಏನು ಮಾಡಲಿ, ತಿಂದಿದ್ದನ್ನೆಲ್ಲ ವಾಂತಿ ಮಾಡ್ತಾನೆ. ಸ್ಪೈಸಿ ಐಟಮ್ಸ್ ತಿನ್ನಬೇಡ ಅಂದರೂ ತಿಂತಾನೆ. ನಿನ್ನೆ ಹೋಗ್ಬಿಟ್ಟು ಪ್ರಾನ್ಸ್ದು ಗೀ ರೋಸ್ಟು ಎಲ್ಲ ತಿನ್ಕೊಂಡು ಬಂದ, ತವಾ ಫ್ರೈ. ಸೊ ಬೇಡ ಅಂದರೆ ಕೇಳಲ್ಲ, ಏನು ಮಾಡಲಿ? ಸೊ ಇವತ್ತೂ ನನಗೆ ಆಪ್ಷನ್ ಇರಲಿಲ್ಲ, ಪುಲಾವ್ ಮಾಡಿಬಿಟ್ಟೆ. ಸೊ <laughs> ಹಾಗಾಗಿ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಅವನು ಹೊಟ್ಟೆ ಸ್ವಲ್ಪ ತಣ್ಣ ಆಗಬೇಕು ಅಂದರು, ನೋಡೋಣ ಕುಕ್ಕುಂಬರ್ ತಿಂದಮೇಲೆ ಸರಿ ಹೋಗುತ್ತಾ ಅಂತ. ಬನ್ನಿ ಕುಕ್ಕುಂಬರ್ನ ಕೊಡೋಣ. ಇನ್ನು ಎಷ್ಟೊಂದು ಕೆಲಸ ಇದೆ ಗೊತ್ತಾ ಗೈಸ್, ಅಕೌಂಟ್ಸ್ನ ಎಲ್ಲ ವೆರಿಫೈ ಮಾಡ್ತಾ ಇದ್ದೀನಿ. ಉಫ್, ನನ್ನ ಹಸ್ಬೆಂಡ್ ಜೊತೆ ಬಯಸ್ಕೊಂಡು ಬಯಸ್ಕೊಂಡು ಸಾಕು ಸಾಕಾಗಿ ಹೋಗಿದೆ. ಎಷ್ಟೇ ಕ್ಲೀನಾಗಿ ಮಾಡಿದ್ರು ಚಿತ್ತ ಆಗತ್ತೆ, ಆ್ಯಂಡ್ ಎಷ್ಟೇ ಎಲ್ಲ ಮಾಡೋಕ್ಕೋದ್ರೂ ಲೈಕ್ ಕನ್ಫ್ಯೂಷನ್ಸ್ ಆಗತ್ತೆ. ತಗೋ ಮಗ.
ಉಪ್ಪು ಹಾಕಿದ್ಯಾ?
ಹ್ಞೂ ಉಪ್ಪು ಹಾಕಿದ್ದೀನಿ. ನಿಧಾನಕ್ಕೆ ತಿನ್ನು, ಚೀವ್ ಮಾಡಿ ತಿನ್ನು, ಆ ಥರ ಮಾಡಬೇಡ. ಹಾಂ, ಅದು ಕ್ಲೀನಾಗಿ ಡೈಜೆಸ್ಟ್ ಆಗಬೇಕು, ಅದು ಕ್ಲೀನಾಗಿ ನಿನ್ಗೆ ಹೊಟ್ಟೆನ ಸೇರ್ಕೋಬೇಕು, ವಾಂತಿ ಮಾಡಬಾರ್ದು, ಗೊತ್ತಾಯ್ತಲ್ಲ? ನಿಧಾನಕ್ಕೆ ಸ್ಲೋ ಪ್ರಾಸೆಸ್ಸಲ್ಲಿ ತಿನ್ನು.
ಕಮ್ಮಿ ಅಮೌಂಟಲ್ಲಿ ತಿಂದರೆ ಆಗಲ್ಲ.
ಹ್ಞೂ
ಊಟ ಮಾಡ್ತೀನಿ ಚಾ.
ಜಾಸ್ತಿ ಮಾಡಬೇಡ, ಸೊ ಸ್ವಲ್ಪನೇ ತಿನ್ನು, ಅದಕ್ಕೇನೆ ಅದು ಡೈಜೆಷನ್ ಆಗುತ್ತೆ.
ಹೊಟ್ಟೆ ಹಸಿಯುತ್ತೆ, ಏನು ಮಾಡಲಿ?
ನೀನು ಮೊಬೈಲ್ ನೋಡಬೇಡ, you don't watch mobile. ನನ್ನ ಮುದ್ದು ಮಗ ಪಾಪ ಗೈಸ್. ನಾನು ಎಷ್ಟು ಅಕೌಂಟ್ಸ್ ಮಾಡ್ತಾಯಿದ್ದೀನಿ ಗೊತ್ತಾ, ಆದರೂ ಸಹ ತೊಗೊಂಡೋಗಿ ಕತ್ತರಿಸ್ಕೊಂಡು ಬಂದು ಕೊಟ್ಟಿದ್ದೀನಿ. ಅಷ್ಟು ಹೊಟ್ಟೆ ಉರಿಯುತ್ತೆ ನನ್ನ ಮಗನ ನೋಡಿದ್ರೆ ನನಗೆ. ಪಾಪ ಇದು ಚಿನ್ನ ಮರಿ. I love you ಬಂಗಾರ. ಏನಾಯ್ತು?
ಜಾಸ್ತಿ ಆಯಿತು.
ನೆಕ್ಕು, ನಿಂಗೆ ಇಷ್ಟ ಅಲ್ಲ? ಬನ್ನಿ ಗೈಸ್, ಅಕೌಂಟ್ಸ್ ಮಾಡೋಣ. ನಿಮಗೆ ತೋರಿಸ್ತೀನಿ ತಾಳಿ. ನಾನು ಆಲ್ರೆಡಿ ನಾನು ನವೆಂಬರ್ ಅಕೌಂಟ್ಸ್ನ ಅರ್ಧ ಮಾಡಿದ್ದೆ, ಆದರೂ ಸಹ ನನ್ನ ಗಂಡ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದೆಲ್ಲಿ ಇದೆಲ್ಲಿ ಅಂತಾನೆ. ಅದಕ್ಕೇ ಒಂದೊಂದು ಪರ್ಟಿಕ್ಯುಲರ್ ಹೆಡ್ಸ್ನು ಕ್ರಿಯೇಟ್ ಮಾಡಿ ಪ್ರತಿಯೊಂದೂ ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ನೋಡಿ ಗೈಸ್. ನವೆಂಬರ್ ಮಂತಿಂದು ಆಲ್ರೆಡಿ ಮಾಡಿದ್ದೆ ಡೈಲಿ ಎಕ್ಸ್ಪೆನ್ಸಸ್ಸು. ಯಾಕೋ ನನ್ನ ಗಂಡಂಗೆ ಅದು ಸರಿ ಇಲ್ವಂತೆ, ಮತ್ತು ಯಾಕೆ ಅದು ಇದು ಅಂತ ಕ್ವಶನ್ ಮಾಡ್ತಾನೆ. ಸೊ ಸ್ವಲ್ಪನೂ ಏನೂ ಇಲ್ದಂಗೆ ಕ್ಲಿಯರಾಗಿ ಮಾಡಬೇಕು ಅಂತ ಇದ್ದೀನಿ. ಸೊ ಅದಕ್ಕೆ ಮತ್ತೆ ಇನ್ನೊಂದು ಪೇಜ್ ಕ್ರಿಯೇಟ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಸ್ಟಾರ್ಟಿಂಗೇ ಚಿತ್ತು ಮಾಡಿದ್ದೀನಿ ನೋಡಿ. ಎಷ್ಟೇ ಕೇರ್ಫುಲ್ಲಾಗಿ ಮಾಡಿದ್ರೂ ಏನಾದರೂ ಒಂದು ಆಗತ್ತೆ. ಇದು ಆ್ಯಕ್ಚುಲಿ ಆ ಕಡೆ ಪೇಜಲ್ಲಿ ಇಲ್ಲಿ ಅಂಗಡಿ ಸಾಮಾನಿತ್ತು, ಇಲ್ಲಿ ತರಕಾರಿ ಇತ್ತು. ಸೊ ಎರಡು ಉಲ್ಟಾ ಆಗೋಯ್ತು. ಸೊ ಈಗ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಡೇಟು ಸೆವೆಂಟೀನ್ತು, ಸಿಕ್ಸ್ಟೀನ್ತ್ವರೆಗೂ ಅಕೌಂಟ್ಸ್ ಕ್ಲಿಯರ್ ಮಾಡಬೇಕು. ಈಗ ಮಾಡಿಬಿಡೋಣ. ಅಟ್ ಎನಿ ಕಾಸ್ಟ್ ನಾನು ಇವತ್ತು ಮಾಡೇ ಮಾಡ್ತೀನಿ. ಬೆಳಗ್ಗೆ ಎದ್ದಿರೋದು ಎಷ್ಟು ಗಂಟೆಗೆ ಗೊತ್ತಾ ಗೈಸ್? ನಾಲ್ಕು ಗಂಟೆಗೋ ಐದು ಗಂಟೆಗೋ ಅನಿಸುತ್ತೆ. ನಂಗೆ ಆಲ್ರೆಡಿ ಮರ್ತೋಗಿದೆ, ತಲೆನೋವ್ತಾ ಇದೆ, ಹೆವಿ ತಲೆನೋವಿದೆ. ಆದರೂ ಸಹ ನನಗಿದನ್ನು ಮಾಡಲೇಬೇಕು ಅಂತ ಛಲ ಹಠ ಎಲ್ಲ ಇದೆ. ಸೊ ಇದನ್ನು ಕಂಪ್ಲೀಟ್ ಮಾಡಿ ನಾನು ಮುಂದಿನ ಕೆಲಸ ಮಾಡಬೇಕು. ಬನ್ನಿ ಬೇಗ ಬೇಗ ಮಾಡಿ ಮುಗಿಸ್ಬಿಡೋಣ. ನೀ ಏನು ಹಂಗೆ ನೋಡ್ತಾ ಇದೀಯಾ? ಹ್ಞೂ ನೋಡಿ ಎಷ್ಟು ಕಷ್ಟಪಟ್ಟು ಮಾಡ್ತೀನಿ. ಸೊ ನಿನಗೂ ಅದೇ ಹಠ ಇರಬೇಕು ಗೈಸ್. ಇವನಿಗೆ ಇಪ್ಪತ್ತೈದನೇ ತಾರೀಕು ಟೆಸ್ಟ್ ಇದೆ, ಎಫ್ ಎ ಒನ್ ಪಕ್ಕನೇ ಎಫ್ ಎ ತ್ರೀನೋ ಎಫ್ ಎ ಒನ್ನೋ ಅಂತಾರೆ.
ಅದು ಪಕ್ಕಾ ಇಲ್ಲ.
ಒಟ್ಟ ಸೆಕೆಂಡ್ ಸೆಮಿಸ್ಟರ್ದು ಮೊದಲನೇ ಟೆಸ್ಟು ಪಕ್ಕ.
ಅದು ಪಕ್ಕಾ ಇಲ್ಲ ನೋಡಿ.
ಸೊ ಅದಕ್ಕೆ ಓದ್ಕೋ ಓದ್ಕೋ ಅಂದರೆ
ನನಗೆ ಹುಷಾರಿಲ್ಲ. Health is important, not exam.
ಶುದ್ಧಂ ಪಿಟ ಪಿಟ. ಹ್ಞೂ
Exam.
ನನ್ನ ಹೀರೋ ಪಾಪ ಶಪ್ಪುಗಿದೆ, ಹುಷಾರಿಲ್ಲ. ಹೌದಲ್ಲಮ್ಮ?
ನನ್ನ ಮುದ್ದು ಬಂಗಾರ ಇದು. ನೋಡಿ guy's, ಪಾಪ ಮಗು ಎಷ್ಟು ಬಡವಾಗ್ಬಿಡ್ತು.
ಹಾಂ.
<laughs> ಗಬುಕ್ ಗಬುಕ್ ಅಂತ ವಾಂತಿ ಮಾಡುತ್ತೆ guy's. ಚಿನ್ನು ಮರಿ ಬೇಡ ಬೇಡ ಅಂದ್ರೂ ತಿಂತದೆ.
ಅಯ್ಯೋ, ಹಂಗೆ ಇರೋಕ್ಕಾಗಲ್ಲ ಕಣಮ್ಮ ನನಗೆ.
ಇರಬೇಕು ಚಿನ್ನ, ಸ್ವಲ್ಪ ಹುಷಾರಾಗಿ.
ಇರೋಕ್ಕಾಗಲ್ಲ.
ನಾನು ಮತ್ತೇನು ಕೊಡಲ್ಲ ನಿನಗೆ, ಮತ್ತು ಬರೀ ಮನೆ ಫುಡ್ ಅಷ್ಟೇ, ಮೊಸರನ್ನ, ಹಾಲು ಹಿಂದೆ. ನೀನು ಹೊಟ್ಟೆಗೆ ಅವೆಲ್ಲ ಆಗಲ್ಲ ಪುಟಾಣಿ. ನಿಂಗೆ ಸ್ವಲ್ಪ ಏನಾದ್ರು ಆದರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ ಚಿನ್ನ.
ನಾನು
ನಾನೇ ವೀಕ್ ಆಗೋಗ್ಬಿಟ್ಟೆ ನಿನ್ನ ನೋಡಿ ನೋಡಿ.
ಹ್ಞೂ
ಹ್ಞೂ ನೋಡಿ guy's, ನನ್ನ ಮಗುನ ನೋಡಿ ನೋಡಿ ತಲೆನೋವು ಬಂದ್ಬಿಟ್ಟಿದೆ. ಆ್ಯಂಡ್ ಸ್ವಲ್ಪ ಸಂಕಟ ಜಾಸ್ತಿ ಆಗ್ತಾ ಇದೆ, ಜ್ವರ ಫೀಲ್ ಇದೆ, ಯಾಕೆಂತ ಗೊತ್ತಿಲ್ಲ. ನನ್ನ ಮಗುಗೆ ಅಷ್ಟೊಂದು ತೊಂದರೆ ಆಗ್ತಿದೆ ಅಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಚೆನ್ನಾಗಿ ತಿಂದರೆ ಗೊತ್ತಾಗತ್ತೆ.
ಹ್ಞೂ ಕೊಡಲ್ಲ, ನಾನೇನು ಕೊಡಲ್ಲ ನಿನಗೆ, ನಾನೇನು ಕೊಡ್ಸಲ್ಲ.
ಬಾಯಿ ಹಾಳಾಗೋಗೈತೆ ನನಗೆ, ಸಾಕಾಯಿತು ಮೂರು ದಿನದಿಂದನೂ ಒಂಥರ.
ಹ್ಞೂ ಹಾಳಾಗಲಿ ಹಾಳಾಗಲಿ. ಹೇ guy's, ಏನು ಗೊತ್ತಾ, ಫುಲ್ ತಲೆನೋವಿದೆ guy's, ಬೇರ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ತಲೆನೋವಿದೆ. ನಮ್ಮ ಚಿಂಟು ಹೇಳ್ತಾ ಇದ್ದ, ಅಮ್ಮ ನೀನು ಹಣೆ ನೋಡ್ಕೊ ಅಂತ, ಒಳ್ಳೆ ಗುಲಾಬ್ ಜಾಮೂನ್ ಇಟ್ಟಂಗಿದೆ ಅಂತ. ನನಗೆ ನೋಡಿ ಆಶ್ಚರ್ಯ ಆಗ್ತಿದೆ, ಯಪ್ಪ ದೇವ, ಏನು guy's ಇಷ್ಟು ಕೆಂಪು ಆಗಿದೆ. ಎಷ್ಟು ಅಂದರೆ ನನಗೆ ಇಷ್ಟು ವಿಕ್ಸ್ ಹಾಕೊಂಡ್ರೂ ಸಹ ಇನ್ನೂ ಅಷ್ಟೊಂದು ತಲೆನೋವು ಬಿಟ್ಟಿಲ್ಲ. ಆದರೂ ಸಹ ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ತಲೆಗೆ ಅಮೃತಾಂಜನ ಹಾಕ್ಕೊಂಡು ಬಿಗ್ ಬಾಸ್ನ ನೋಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಇಷ್ಟು ಕಷ್ಟ ಇದ್ದರೂ ಸಹ ನಾನು ರೆಸಾರ್ಟ್ ಕಡೆ ಹೋಗಿ ಬಂದೆ. ಯಾಕೆ ಅಂದರೆ ನನ್ನ Subscriber ಒಬ್ಬರು ಅಲ್ಲಿ ಬಂದಿದ್ದರು, ಪ್ರಿಯಾ ಅಂತ. ಅವ್ರನ್ನ ನೋಡಿ ತುಂಬ ಖುಷಿ ಆಯಿತು. ಹಾಗೆಯೇ ಫ್ಯೂ ಥಿಂಗ್ಸ್ ಸ್ವಲ್ಪ ಆಚೆ ಈಚೆ ಆಗಿತ್ತು. ಸೊ ಅದನ್ನೆಲ್ಲ ಮಾತಾಡಿಕೊಂಡು ಅದನ್ನೆಲ್ಲ ಏನದು ಸರಿ ಮಾಡಿ ಎಲ್ಲದು ಬಂದಿದ್ದೀನಿ. ಈ ಒಂದು ಆ್ಯಕ್ಚುಲಿ ನಾನು ಹೋಗೋ ಸ್ಟೇಜಲ್ಲೇ ಇರಲಿಲ್ಲ, ಹಾನೆಸ್ಟಾಗಿ ಹೇಳಬೇಕು ಅಂದರೆ. ಬೆಳಗ್ಗೆಯಿಂದ ಹೆವಿ ಹೆಡ್ಡೇಕ್ ಇತ್ತು. ನಾನು ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕಾಗಲಿಲ್ಲ. ಬಟ್ ಸಂಜೆ ಹೋಗಲೇಬೇಕಾಗಿ ಬಂತು. ಸೊ ಹಾಗಾಗಿ ಹೋಗ್ಬಿಟ್ಟು ಬಂದೆ. ಅವ್ರನ್ನ ನೋಡಿ ಸಹ ತುಂಬ ಖುಷಿ ಆಯಿತು. ಅವ್ರ ಫ್ಯಾಮಿಲಿ ಜೊತೆ ಮಾತಾಡಿ ಖುಷಿ ಆಯಿತು. ಸೊ ಅವ್ರ ಹಸ್ಬೆಂಡ್ ಅಂತೂ ತುಂಬ ಸಪೋರ್ಟಿವ್ ಇದ್ದಾರೆ, so that I can say. So thank you so much ಸೊ ನಿಮ್ಮ ವೈಫ್ ಹೇಳಿದ್ರು ಅಂತ, ಪ್ರಿಯಾ ಹೇಳಿದ್ರು ಅಂತ ನೀವು ದಾವಣಗೆರೆಯಿಂದ ಇಲ್ಲಿ ತನಕ ನಿಮ್ಮ ವೈಫ್ನ ಕರ್ಕೊಂಡು ಬಂದಿದ್ದೀರಾ. Thank you so much sir, ಅದನ್ನು ಯಾವತ್ತೂ ಮರೆಯೋದಿಲ್ಲ. ಸೊ ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಮೇಲೆ ಇರಲಿ. ಅವರು ಬೇರೆ ಟೆಂಪಲ್ ವಿಸಿಟ್ ಆಗಲಿ, ಬೇರೆ ಪ್ರೋಗ್ರಾಮ್ ಏನಿಟ್ಕೊಂಡು ಬಂದಿಲ್ಲ, ಇಲ್ಲಿ ಶ್ವೇತಾ ಅವ್ರ ರೆಸಾರ್ಟಿಗೆ ಬರಬೇಕು ಅಂತಲೇ ಅವರು ಬಂದಿರೋದು. ಸೊ ಅದಕ್ಕೆ ನಿಜವಾಗ್ಲೂ ನಾನು ಚಿರಋಣಿ, ತುಂಬ ಹೃದಯದ ಏನದು thanks ಹೇಳ್ಬೋದು. ಆ್ಯಂಡ್ ತುಂಬಾ thanks Priya ಬಂದಿದ್ದಕ್ಕೆ. ಆ್ಯಂಡ್ ನೀವು ಬಂದಿದ್ದು ಖುಷಿ ಆಯಿತು, ನಿಮ್ಮನ್ನು ನೋಡಿ ಖುಷಿ ಆಯಿತು, ನಿಮ್ಮ ಹಸ್ಬೆಂಡು ನಿಮ್ಮ ಫಾದರು ಎಲ್ಲರನ್ನೂ ನೋಡಿ ಖುಷಿ ಆಯಿತು. ಹಾಗೆಯೇ ನಾನು ಬರೋದು ಸ್ವಲ್ಪ ತಡ ಆಯಿತು, ಸೊ ಅದು ಕ್ಷಮೆ ಇರಲಿ. ಹೋಪ್ ಸೊ ನಿಮಗೆ ಜಾಗ ಇಷ್ಟ ಆಗಿದೆ ಅನ್ಕೋತೀನಿ. ಹೀಗೆ ಯಾವಾಗಲೂ ಬರ್ತಾ ಇರಿ, ಸೊ ಯಾವಾಗಲೂ ಸಿಗ್ತಾ ಇರೋಣ, ಮಾತಾಡ್ತಾ ಇರೋಣ. ಬನ್ನಿ ಇವಾಗ ನಾನು ನನ್ನ ಪ್ರಿಯಾನ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಫೋಟೋ ತೆಗಿಯೋಣ ಅಂತ ಹೋದೆ, ಅದು ವಿಡಿಯೋ ಕ್ಯಾಪ್ಚರ್ ಆಗೋಯ್ತು. ಸೊ ಅದು ಇದೆ, ಇದು ಇದೆ, ಬನ್ನಿ ನೋಡ್ಕೊಂಡು ಬರೋಣ. ವಿಡಿಯೋ ಆಗ್ತದೆ ಅದು ಆಟೋಮೆಟಿಕಲಿ ನಂದು ವಿಡಿಯೋ ತಗೊಂಡ್ಬಿಡುತ್ತೆ.
ಹೇ ಗೈಸ್, ಇವ್ರು ಯಾರು ಗೊತ್ತಾ? ಪ್ರಿಯಾ ಅಂತ.
ದಾವಣಗೆರೆಯಿಂದ ಬಂದಿದ್ದಾರೆ, ನಂದ ಯೂಟ್ಯೂಬ್ ಸಬ್ಸ್ಕ್ರೈಬ್. ಸೊ ಇವ್ರು ಬಂದಿದ್ದು ಖುಷಿ ಆಯ್ತು. ಇವರು ಲಾಸ್ಟ್ ಟೈಮೇ ಒಂದ್ಸಲ ರೂಮ್ ಕೇಳ್ಕೊಂಡ್ ಮಾಡಿದ್ರು, ಬಟ್ ಅವಾಗ ನಮ್ ರೆಸಾರ್ಟ್ ಫುಲ್ ಆಗಿತ್ತು, ಹಂಗಾಗಿ ರೂಮ್ಸ್ ನ ಪ್ರೊವೈಡ್ ಮಾಡಕ್ ಆಗಿರ್ಲಿಲ್ಲ. ಬಟ್ ಈ ಸಲ ಇಲ್ಲಿಗೆ ಅಂತಾನೆ ಶ್ವೇತಾ ಅವ್ರ ರೆಸಾರ್ಟ್ ಬರ್ಲೇಬೇಕು ಅಂತ ಬಂದಿದ್ದಾರೆ. ಅಂಡ್ ಲಾಸ್ಟ್ ಟೈಮ್ ಅವರು ಮೈಸೂರ್ ಕಡೆ ಹೋಗ್ಬಿಟ್ರಂತೆ, ಹಂಗಾಗಿ ಬರೋಕ್ಕೂ ಆಗ್ಲಿಲ್ಲ ಅವ್ರ ಕೈಲಿ. ಸೊ ಅದಾದ್ಮೇಲೆ ಶ್ವೇತಾ ಅವ್ರನ್ನ ಆಲ್ರೆಡಿ ಒಂದ್ಸಲ ರೂಮ್ ಕೇಳ್ಬಿಟ್ಟಿದ್ದೀನಲ್ಲ, ಹೋಗಿಲ್ಲ ಅಂದ್ರೆ ಅವ್ರು ಬೇಜಾರ್ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಅವರು ಮತ್ತೆ ಬಂದಿದ್ದಾರೆ ಈ ಕಡೆಗೆ. ಸೊ ತುಂಬಾ ಖುಷಿ ಆಯ್ತು. ಅಂಡ್ ಅವ್ರ ಹಸ್ಬೆಂಡ್ ಹೇಳ್ತಾ ಇದ್ರು, ಕೂಡ್ಲೆ ಬೀಚ್ಗಿನ್ನ ನಿಜಕ್ಕೂ ಇದು ತುಂಬಾ ಚೆನ್ನಾಗಿದೆ ಇಲ್ಲಿ, ಅಂಡ್ ರೂಮ್ ಸಹ ರೀಸನಬಲ್ ಆಗಿದೆ, ಅಂಡ್ ವಾತಾವರಣ ಇಲ್ಲಿ ತುಂಬಾ ಚೆನ್ನಾಗಿದೆ, ಸೈಲೆಂಟ್ ಆಗಿದೆ, ಪೀಸ್ ಆಗಿದೆ, ಅಂಡ್ ಆಲ್ಸೋ ಆಂಬಿಯನ್ಸ್ ಕ್ಲಾಸ್ ಆಗಿದೆ ಅಂತ ಹೇಳಿದ್ದಾರೆ. ಅಂಡ್ ಏನದು ಜಾನ್ವರಿ ಮಂತ್ ಅಲ್ಲಿ ಖಂಡಿತವಾಗ್ಲೂ ನಾವು ಮತ್ತೆ ಬರ್ತೀವಿ ಅಂತಾನೆ ಹೇಳಿದ್ದಾರೆ. ಸೊ ಮತ್ತೆ ಬರ್ತಾರೆ ಅಂತ ನಾನ್ ನಿಮ್ಗೆ ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ನಮ್ಮ ಪ್ರಾಪರ್ಟಿ ತುಂಬಾ ಚೆನ್ನಾಗಿದೆ ರೆಸಾರ್ಟು. ಸೊ ನಿಮ್ಗೆ ಯಾರಿಗಾರು ಇಷ್ಟ ಆದ್ರೆ ಖಂಡಿತವಾಗ್ಲೂ nine four eight three five six nine five six nine ಈ ನಂಬರ್ಗೆ ಕಾಲ್ ಮಾಡಿ, ಹಾಗೆ ನಿಮ್ಮ ಸ್ಟೇಸ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಗೆ ಖಂಡಿತವಾಗ್ಲೂ ರೀಸನಬಲ್ ರೇಟಲ್ಲಿ ಬೆಸ್ಟ್ ಪ್ರೈಸಲ್ಲಿ ನಿಮ್ಗೆ ಸ್ಟೇ ಸಿಗೋ ತರ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಗೈಸ್. ಹಾಗೇನೆ ಒಳ್ಳೆ ಫೆಸಿಲಿಟೀಸ್ನ ಕೊಡ್ಸೋ ಜವಾಬ್ದಾರಿ ಸಹ ನಂದು. ಸೊ ನಿಮ್ಗೆ ಆ ಆ ಸ್ಟೇ ಬಂದು ನಿಮ್ಗೆ ಮೆಮೊರಬಲ್ ಆಗಿರ್ಬೇಕು. ಸೊ ಆ ರೀತಿ ಮಾಡೋ ಜವಾಬ್ದಾರಿನೂ ಸಹ ನಂದು ಗೈಸ್. ಮತ್ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ. ಈಗ್ಲೇ ನಿಮ್ ಡಿಸೆಂಬರ್ ಮಂತ್ ವೆಕೇಶನ್ ನ ನಮ್ಮ Live in Waves Beach Stay and ಕೆಫೆನಲ್ಲಿ stay ಆಗೋ ತರ ಪ್ಲಾನ್ ಮಾಡಿ ಅಂಡ್ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ?
ಸೊ ನೋಡಿದ್ರಿ ಅಲ್ಲ, ಪ್ರಿಯಾ ತುಂಬ thanks Priya, ನೀವು ಬಂದಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. ನಂಗೆ ನೋಡಿ ಎಷ್ಟು ತಲೆನೋವಿದ್ರು ನೋಡಿ ಎಷ್ಟು ಹಣೆ ಕೆಂಪು ಮಾಡ್ಕೊಂಡಿದ್ದೀನಿ ಅಂತ, because ಅಷ್ಟು ಹೆಡ್ಡೇಕ್ ಇದೆ ನನಗೆ, ಕಣ್ಬಿಡೋಕೆ ಸಹ ಆಗ್ತಾ ಇಲ್ಲ. ಆದರೂ ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಆದರೂ ಸಹ ನಿಮ್ಮ ಜೊತೆ ಈಗ ವ್ಲಾಗಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಇದ್ದರೂ ಸಹ ನಿಮಗೋಸ್ಕರ ಅಲ್ಲಿ ತನಕ ಬಂದಿದೆ. ಆ್ಯಂಡ್ ಸೊ ನೀವು ನನಗೋಸ್ಕರ ದಾವಣಗೆರೆಯಿಂದ ಬಂದಿದ್ದೀರಾ, ನಾನು ಇಲ್ಲಿಂದ ಇಲ್ಲಿಗೆ ಬರೋಕ್ಕಾಗಿಲ್ಲ ಅಂದರೆ ಚೆನ್ನಾಗಿರತ್ತಾ? ಸೊ ಹಾಗಾಗಿ ನಂಗೆ ತಲೆನೋವಿದ್ರೂ ಸಹ ನಾನು ಬಂದಿದ್ದೀನಿ. ಆ್ಯಂಡ್ ಸೊ ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ, ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ನೀವು ಹೇಳಿದ ಒಂದೊಂದು ಮಾತು ನಿಜ. ಸೊ ನೀವುಗಳೇ ನಮ್ಮನ್ನು ಸಪೋರ್ಟ್ ಮಾಡಬೇಕು. ನೀವುಗಳು ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತೆ ಯಾರು ಮಾಡ್ತಾರೆ ಅಲ್ವಾ? ಸೊ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಈ ಸಪೋರ್ಟಿಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ಹೀಗೆ ಬರ್ತಾ ಇರಿ. ನನ್ನ ಮಗ ಬಿಗ್ ಬಾಸ್ ನೋಡೋಕ್ಕಾಗ್ತಾ ಇಲ್ಲ, I mean mute ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ರೇಗಾಡ್ತಾ ಇದ್ದಾನೆ. ಸೊ ನಾನು ಗೈಸ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಈಗ ಸ್ವಲ್ಪ ಬಿಗ್ ಬಾಸ್ ನೋಡಿಕೊಂಡು ನಾನು ರೆಸ್ಟ್ ಮಾಡ್ತೀನಿ, ಹೆವಿ ಹೆಡ್ಡೇಕ್ ಇದೆ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye bye, good night. And ತುಂಬ ಜನ ಕೇಳ್ತಾ ಇದ್ರಿ ಯಾರು ನಿಮ್ಮ ಫೇವ್ರೇಟು ಅಂತ. ನನಗೆ ಯಾರು ಇಷ್ಟ ಗೊತ್ತಾ? ತ್ರಿವಿಕ್ರಮ್ ಇಷ್ಟ. ಆ್ಯಂಡ್ ಐಶು ಅಲ್ಲ ಅವಳು, ಐಶ್ವರ್ಯನ ಅವಳು ಐಶ್ವರ್ಯ ಇಷ್ಟ. ಆ್ಯಂಡ್ ಇನ್ಯಾರು ಇಷ್ಟ ಸದ್ಯಕ್ಕಷ್ಟೇ ಗೈಸ್. ಬಾಯ್.